Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಸೂಪರ್ ಡೂಪರ್ ರೆಸಿಪಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಬೇಕ್ರಿನಲ್ಲಿ ಮಾಡೋ ರೀತಿಯಾಗಿ ಮನೆಯಲ್ಲಿ ಈಸಿಯಾಗಿ ವಿತಿನ್ ಟೆನ್ ಮಿನಿಟ್ ಒಳಗಡೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಹಾಳಾಗೋ ಚಾನ್ಸಸ್ಸೇ ಇಲ್ಲ. ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಹೇಗೆ ಬರುತ್ತೋ ಏನೋ ಅನ್ನೋ ಪ್ರಾಬ್ಲಮೇ ಬರೋದಿಲ್ಲ. ಯಾಕಂದರೆ ಅಷ್ಟು ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರ್ ಡೂಪರ್ ಆಗಿರೋ ಅಂಥ ಟೇಸ್ಟಲ್ಲಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಗಿನರ್ಸ್ ಆಗ್ಬೋದು ಅಥವಾ ನಾನು ಯಾವತ್ತೂ ಸ್ವೀಟ್ ಮಾಡೇ ಇಲ್ಲ ಅಂತ ಅನ್ನೋರಾಗ್ಬೋದು. ಸ್ವೀಟ್ ಬರೋರು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ತಿಂದವರಂತೂ ಈ ಸ್ವೀಟ್ ಮತ್ತೆ ಮತ್ತೆ ಬೇಕು ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಒಂದು ತಿಂದರೆ ಅಂತೂ ಸಮಾಧಾನ ಆಗೋಲ್ಲ. ಎರಡರಿಂದ ಮೂರಾದರೂ ಕಡಿಮೆ ಅಂದ್ರೂ ಎರಡರಿಂದ ಮೂರನ್ನು ತಿನ್ನಬೇಕಾಗತ್ತೆ, ಯಾಕಂದರೆ ಅಷ್ಟು ರುಚಿಯಾಗಿ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಬೇಕಾದರೂ ತೊಗೊಳ್ಬೋದು, ಅಥವಾ ನೀವು ಏನಾದರೂ ಇಲ್ಲಿ ದಪ್ಪ ತಳದ ಪಾತ್ರೆ ಇದೆ ಅಂದರೆ ಅದನ್ನು ಬೇಕಾದರೂ ತೊಗೊಳ್ಬೋದು. ನಾನು ಹಾಕ್ತಾ ಇರುವಂಥ ಕಪ್ ಮೆಷರ್ಮೆಂಟು ಹಾಫ್ ಕಪ್ಪಿಂದು ಹಾಫ್ ಕಪ್ಪಷ್ಟು ನಾನು ಸಕ್ಕರೆ ಪುಡಿಯನ್ನು ತೊಗೊಂಡಿದ್ದೀನಿ. ಅದೇ ಕಪ್ ಮೆಷರ್ಮೆಂಟಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಟೇಬಲ್ ಸ್ಪೂನು, ನಾನು ರೆಡ್ ಕಲರಲ್ಲಿ ಹಾಕ್ತಾ ಇದ್ದೀನಲ್ವ, ಸೊ ಇದು ಟೇಬಲ್ ಸ್ಪೂನ್ ಅಂತ. ಇದರಲ್ಲಿ ನಾಲ್ಕು ಟೇಬಲ್ ಸ್ಪೂನು, ನಾಲ್ಕರಿಂದ ಐದು ಬೇಕಾದರೂ ನೀವು ಹಾಕ್ಬೋದು. ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪ ಸ್ನೇಹಿತರೆ. ನಾನಿಲ್ಲಿ ಸ್ಟವನ್ನು ಆನ್ ಮಾಡಿಲ್ಲ. ಸೊ ಫಸ್ಟು ಇದನ್ನೆಲ್ಲ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬೀಟರ್ ಇತ್ತು ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ, ತುಪ್ಪ, ಹಾಲು ಮೂರು ಕೂಡ ಮಿಕ್ಸ್ ಆಗಬೇಕು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ, ಈವನ್ ಆಗಿ ಮಿಕ್ಸ್ ಆಗತ್ತೆ ಸ್ನೇಹಿತರೆ. ನಾನಿಲ್ಲಿ ಯೆಲ್ಲೋ ಕಲರ್ ಬೌಲ್ ತೋರಿಸ್ತಾ ಇರೋದು ಒಂದು ಕಪ್ ಮೆಷರ್ಮೆಂಟ್ ಅಂತ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕಪ್ ಅಂತ ಇದೆ. ಇದರಲ್ಲಿ ನಾನು ಎರಡು ಕಪ್ಪಷ್ಟು ನಾನು ಹಾಲಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ನಾನು ಹಾಕ್ತಾ ಇರೋದು ಹಾಲಿನ ಪುಡಿ. ಈ ಸ್ವೀಟ್ ಬಂದು ಹಾಲಿನ ಪುಡಿಯಿಂದನೇ ಮಾಡಿರೋ ಅಂಥದ್ದು, ಸೂಪರ್ ಡೂಪರ್ ಹಾಲಿನ ಪುಡಿಯಿಂದ ಮಾಡಿರೋ ಅಂಥ ಪೇಡ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಿಂತಾ ಇದ್ದರೆ ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಿನ ಪುಡಿ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಬೀಟರಲ್ಲಿ ಮಾಡ್ಕೊಳ್ಳೋದ್ರಿಂದ ಸೊ ಗಂಟಂತೂ ಒಂದು ಕೂಡ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಮಿಕ್ಸ್ ಆಗತ್ತೆ. ನೋಡ್ತಾ ಇರ್ಬೋದು ನೀವು. ಗಟ್ಟಿ ಆಯಿತು ಆ ಥರ ಏನು ಅಂದ್ಕೊಳ್ಬೇಡಿ. ನಾವಿಲ್ಲಿ ಸಕ್ಕರೆ ಪುಡಿ ಹಾಕಿರೋದ್ರಿಂದ ಬಿಸಿ ಹಾಕ್ತಾ ಹಾಕ್ತಾ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ, ನೋಡ್ತಾ ಇರ್ಬೋದು. ನಿಮಗೆ ನೋಡಿದ್ರೇ ಆ ಒಂದು ಟೆಕ್ಸ್ಚರ್ ಗೊತ್ತಾಗ್ತಾ ಇದೆ, ಎಲ್ಲೂ ಕೂಡ ಗಂಟು ಇಲ್ಲ ಅಂತ. ಸೊ ಈ ಟೈಮ್ನಲ್ಲಿ ನಾನು ಸ್ಟವನ್ನು ಆನ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ತನಕ ಸ್ಟವ್ನ ಆನ್ ಮಾಡಿರಲಿಲ್ಲ ಸ್ನೇಹಿತರೆ. ಈ ಟೈಮ್ನಲ್ಲಿ ಸ್ಟವನ್ನು ಆನ್ ಮಾಡಿಕೊಂಡು ಮೀಡಿಯಮ್ಗಿಂತ ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೊಂಡು ಕೈ ಬಿಡ್ದಲೇ ಇರೋ ಥರ ಚೆನ್ನಾಗಿ ತಿರುಗಿಸ್ತಾ ಬನ್ನಿ. ನಿಮಗೆ ಬೇಕು ಅಂದರೆ ಇನ್ನು ಒಂದು ಸ್ಪೂನು ಅಥವಾ ಎರಡು ಸ್ಪೂನು ನೀವು ತುಪ್ಪನ ಆ್ಯಡ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬೇಕಂದರೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ ಅಲ್ವಾ, ಏನಾದರೂ ತಳ ಹಿಡಿತಾ ಇದೆ, ತಳ ಹಿಡಿಯೋ ಚಾನ್ಸಸ್ ಇರೋದಿಲ್ಲ. ನೀವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ತಳ ಬಿಡೋದಕ್ಕೆ ಶುರುವಾಗುತ್ತೆ, ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಅವಾಗ ತುಂಬ ಚೆನ್ನಾಗಿ ಈ ಸ್ವೀಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ನೋಡಿ, ಸ್ವಲ್ಪ ತೆಳುವಾಗುತ್ತೆ. ಬಿಸಿ ಆಗ್ತಾ ಆಗ್ತಾ ನಾವು ಸಕ್ಕರೆ ಪುಡಿ ಹಾಕಿರೋದ್ರಿಂದ ಸ್ವಲ್ಪ ತೆಳುವಾಗತ್ತೆ. ಸೊ ತೆಳುವಾಗಿ ಒಂದು ಸ್ವಲ್ಪ ಟೈಮಲ್ಲೇ ಅದು ಗಟ್ಟಿಯಾಗೋದಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ನಾನು ಅದು ಮುಂದೆ ತೋರಿಸ್ತಾ ಹೋಗ್ತೀನಿ ಯಾವೊಂದು ಕನ್ಸಿಸ್ಟೆನ್ಸಿನಲ್ಲಿ ಸ್ಟವನ್ನು ಆಫ್ ಮಾಡಬೇಕು ಅಂತ. ಕೈ ಮಾತ್ರ ಬಿಡಬಾರ್ದು, ಕೈನ ತಿರ್ಗಿಸ್ತಾನೇ ಇರಬೇಕು. ನೋಡಿ, ಈ ರೀತಿಯಾಗಿ ಇದು ಹಾಲಿನ ಪುಡಿ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದಷ್ಟು ನಾನ್ ಸ್ಟಿಕ್ ಇತ್ತು ಅಂತಂದರೆ ನೀವು ಅದರಲ್ಲೇ ಮಾಡ್ಬೋದು. ನೋಡಿ, ಆಲ್ಮೋಸ್ಟು ತಳ ಬಿಡೋದಕ್ಕೆ ಶುರು ಆಗ್ತಾ ಇದೆ. ಇನ್ನು ಸ್ವಲ್ಪ ಅದು ಇನ್ನು ಸ್ವಲ್ಪ ಅದು ಫ್ರೈ ಆಗಲಿ, ಚೆನ್ನಾಗಿ ಅದು ಹೊಂದ್ಕೊಬೇಕು. ಆ ಒಂದು ಮಿಕ್ಸ್ಚರ್ ಏನಿದೆ ನಮಗೆ ಹಸಿ ಸ್ಮೆಲ್ ಏನು ಬರಬಾರ್ದು. ಹಾಲಿನ ಪುಡಿದಾಗಲಿ ಹಾಲಿಂದಾಗಲಿ. ನೀವು ಹಾಲನ್ನು ಕಾಯಿಸಿರೋದು ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಹಸಿ ಹಾಲು ಬೇಕಾದರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಮಾಡ್ತಾ ಮಾಡ್ತಾ ನೋಡ್ತಾ ಇರ್ಬೋದು. ನೋಡಿ, ಆಲೆ ತುಂಬ ತಳ ಬಿಡೋದಕ್ಕೆ ಶುರುವಾಗಿದೆ. ಈ ಒಂದು ಕರೆಕ್ಟು ಕನ್ಸಿಸ್ಟೆನ್ಸಿ ಅಂತ ಹೇಳ್ಬೋದು. ಇವಾಗ ಸ್ಟವನ್ನು ನಾನು ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡಿಕೊಂಡು ಒಂದು ಬಟರ್ ಪೇಪರ್ ಇದ್ರೂ ಆಯಿತು, ಇಲ್ಲ ಹೋಳಿಗೆ ಪೇಪರ್ ಇದ್ರೂ ಆಯಿತು, ಅದ್ರ ಮೇಲೆ ಹಾಕ್ಕೊಂಡು ಒಂದು ಎರಡು ಮೂರು ಸಲ ಚೆನ್ನಾಗಿ ನಾದೋದು ಅಂತ ಹೇಳ್ತಾರಲ್ಲ, ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಇದು. ಈ ಥರ ಹಿಂಗೆ ಬಿಸಿ ಇರುತ್ತೆ. ಸೊ ಬಿಸಿ ಇದ್ದಾಗ ನೋಡಿಕೊಂಡು ಇದನ್ನು ಈ ಥರ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೋಡಿ, ಸ್ವಲ್ಪ ಕೂಡ ಕಚ್ಚೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೋಗ್ಲಿ ನಮ್ಗೆ ಬಿಸಿನಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಒಂದು ಮೂರು ನಿಮಿಷ ಇದನ್ನು ಸ್ಪ್ರೆಡ್ ಮಾಡಿ ಬಿಟ್ಬಿಡೋಣ. ಸ್ವಲ್ಪ ತಣ್ಣಗಾಗತ್ತೆ, ನಮಗೆ ಕೈನಲ್ಲಿ ಮುಟ್ಟೋ ಥರ ಬಿಸಿ ಇರಬೇಕು. ಇದು ತುಂಬ ಬಿಸಿ ಇತ್ತಲ್ವಾ, ಸೊ ನೋಡಿ ಹರಡಿದ ಮೇಲೆ ಒಂದು ಎರಡು ಮೂರು ನಿಮಿಷ ಆಗಿದೆ. ಚೆನ್ನಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ಒಂದು ಎರಡು ಮೂರು ಸಲ ನಾದಿದ್ರೂ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ತಣ್ಣಗಾಗಿರೋದ್ರಿಂದ ನಮಗೆ ಕೈನಲ್ಲಿ ಆರಾಮಾಗಿ ನಾವು ಉಂಡೆಯನ್ನು ಕಟ್ಕೊಬೋದು. ನೋಡಿ, ಕೈಗೇನು ಅಂಟ್ತಾನೂ ಇಲ್ಲ ಮತ್ತು ಸ್ವಲ್ಪ ಬಿಸಿ ಇದೆ, ಸಾಕು, ಅಷ್ಟಿದ್ರೆ ಸಾಕು. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ಆ ಸೈಜಲ್ಲಿ ಆ ಶೇಪ್ನಲ್ಲಿ ನೀವು ಈ ಒಂದು ಸ್ವೀಟನ್ನು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ರೌಂಡ್ ಶೇಪಲ್ಲಿ ಪೇಡ ಥರ ಮಾಡ್ತಾ ಇದ್ದೀನಿ.
ಇದಕ್ಕೆ ನೋಡಿ ಈ ರೀತಿಯಾಗಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಕೇಸರಿ ಅಥವಾ ಪಿಸ್ತಾ ಇದ್ದರೆ ಪಿಸ್ತಾಯಿಂದ ಡೆಕೋರ್ ಮಾಡ್ಬೋದು. ನಾನಿಲ್ಲಿ ಬಾದಾಮಿಯಿಂದ ಮಾಡ್ತಾಯಿದ್ದೀನಿ. ಬಾದಾಮಿ ಮತ್ತು ಕೇಸರಿಯಿಂದ ಒಂದು ಎಕ್ಸ್ಟ್ರಾ ಲುಕ್ ಅಂತ ಹೇಳ್ಬೋದು. ಕೇಸರಿ ಮತ್ತು ಬಾದಾಮಿ ಇರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಈಸಿಯಾಗಿ, ಇಷ್ಟೊಂದು ಈಸಿನ ಅಂತ ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟು ಈಸಿಯಾಗಿ ಈ ಒಂದು ಸ್ವೀಟ್ ರೆಸಿಪಿ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಸೊ ಪ್ರತಿಯೊಂದನ್ನು ಕೂಡ ಇದೇ ರೀತಿ ಮಾಡ್ಕೊಳ್ಳೋಣ. ನೋಡಿ, ಪ್ರತಿಯೊಂದನ್ನು ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನಾನು ತೊಗೊಂಡಿರೋ ಅಂಥದ್ದು ಎರಡು ಕಪ್ಪು ಅಂತ ಹೇಳಿದ್ರೆ ನಮಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ಈ ರೀತಿಯಾಗಿರುವಂಥ ಸ್ವೀಟು ರೆಡಿಯಾಗಿತ್ತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಮಕ್ಕಳಿಂದ ಹಿಡಿದು ಮನೆಯವರಿಂದ ಹಿಡಿದು ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು, ಈ ರೆಸಿಪಿ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸ್ವೀಟು ಕೂಡ ಅಷ್ಟೇ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಂತ ಹೇಳ್ತೀವಲ್ವ, ಬಾಯಿ ತುಂಬ ನಮಗೆ ನೀರು ತುಂಬ್ದಂಗಾಗತ್ತೆ, ಯಾಕಂದರೆ ಅಷ್ಟು ರುಚಿಯಾಗಿ ಇತ್ತು. ಸೊ ಮಿಸ್ ಮಾಡದೆ ನೀವು ಈ ಒಂದು ಹಾಲಿನ ಪುಡಿಯಲ್ಲಿ ಮಾಡಿರೋ ಅಂಥ ಪೇಡ ಅಥವಾ ಬರ್ಫಿ, ಬರ್ಫಿ ಅಂದರೆ ಶೇಪ್ ಚೇಂಜ್ ಆಗುತ್ತೆ. ಸೊ ಪೇಡಾನ ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಕೊನೆ ತನಕ ವಿಡಿಯೋ ನೋಡ್ತಾ ಇದ್ದೀರಲ್ವ, ಸೊ ತುಂಬ ಖುಷಿ ಆಯಿತು. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ತುಂಬ ಇಷ್ಟಪಟ್ಟು ತಿಂತೀರಾ, ಅದೇ ರೀತಿಯಾಗಿ ಕಮೆಂಟ್ ಹಾಕ್ತೀರಾ ಅಂತ ಅನ್ನೋ ನಂಬಿಕೆ ನನ್ನಲ್ಲೂ ಕೂಡ ಇದೆ ಸ್ನೇಹಿತರೆ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.